ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನವನ್ನು ನಾವು ಸುಂಕದ ಬಂಕಣ್ಣನವರ ವಚನದೊಂದಿಗೆ ಪ್ರಾರಂಭಿಸೋಣ. ನಿಂದಿಸುವನೊಬ್ಬ, ಸ್ತುತಿಸುವನೊಬ್ಬ, ಇವರಿಬ್ಬರೂ ಪರಮ ಬಂಧುಗಳು. ಆ ಯೋಗಿಯ ಪುಣ್ಯವನೊಬ್ಬ ಕೊಂಬ, ಪಾಪವನೊಬ್ಬ ಕೊಂಬ, ಇದು ಕಾರಣ ಗುರುಪ್ರಿಯ ಚನ್ನಬಂಕೇಶ್ವರನಲ್ಲಿ ಸತ್ಯಶರಣರು ನಿತ್ಯಮುಕ್ತರು. ಸಾಧನಾ ಪಥದ ಯೋಗಿ ಮನುಷ್ಯನೇ ಆದ ಕಾರಣ ಸಹಜವಾಗಿ ಆತ ಪುಣ್ಯ ಮತ್ತು ಪಾಪದ ಕೆಲಸ ಮಾಡಿರುತ್ತಾನೆ. ಅವನ ಪಾಪದ ಕೆಲಸವನ್ನು ನಿಂದಿಸುವವರು ಕೆಲವರಾದರೆ, ಪುಣ್ಯದ ಕೆಲಸಗಳನ್ನು ಹೊಗಳುವವರು ಮತ್ತೆ ಕೆಲವರು. ಹೀಗೆ ತೆಗಳುವ ಮತ್ತು ಹೊಗಳುವ ಇಬ್ಬರೂ ಆ ಮೂಲಕವೇ ಆತನ ಒಂದೊಂದು ಗುಣಗಳನ್ನು ತಾವು ತೆಗೆದುಕೊಳ್ಳುತ್ತಾರೆ. ಆಗ ಅವನಲ್ಲಿ ಯಾವ ಗುಣವೂ ಉಳಿಯದೆ ನಿರ್ಲಿಪ್ತನಾಗುವುದು ಸಹಜ. ಇದನ್ನು ಹೇಳುತ್ತಾ ಸಾಧಕರಿಗೆ ಸಾಧನೆಯೇ ಮುಖ್ಯವೇ ಹೊರತು ಇತರರ ಅಭಿಪ್ರಾಯಗಳಲ್ಲವೆಂಬ ಸತ್ಯವನ್ನು ಬಂಕಣ್ಣ ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. ಸತ್ಯಶರಣರ ನಿತ್ಯ ಮುಕ್ತಿಯ ಪಥವಿದು.